ಓಂ ಶ್ರೀಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಈ ಜಗತ್ತಿನಲ್ಲಿ ಒಂದು ಗದ್ದಲ ಎದ್ದಿದೆ, ಹಿಂದೂ ಧರ್ಮ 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 ಅಂತೇಳಿ ಒಂದು ಗದ್ದಲವನ್ನ ಸೃಷ್ಟಿ ಮಾಡಿದ್ದಾರೆ ಕೆಲವು ಸ್ವಾಮಿಗಳು, ವೈದಿಕ ಸ್ವಾಮಿಗಳು. ಆದ್ರೆ ಹಿಂದೂ ಧರ್ಮ ಅಂಥೇಳಿ ಹೇಳ್ಬೇಕಾದ್ರೆ ಆ ಧರ್ಮಕ್ಕ ಒಬ್ಬ ಸ್ಥಾಪಕ ಗುರು ಇರ್ಬೇಕಾಗಿತ್ತು, ಆ ಧರ್ಮಕ್ಕ ಗ್ರಂಥಗಳಿರ್ಬೇಕಾಗಿದ್ದು. ಆದರೆ ಹಿಂದೂ ಧರ್ಮಕ್ಕೆ ಸ್ಥಾಪಕ ಗುರುವಿಲ್ಲ. ಯಾವುದೇ ಪ್ರವಾದಿ ಇರಬೇಕಾಗಿತ್ತು, ಪ್ರವಾದಿ ಇಲ್ಲ. ಅದಕ್ಕಾಗಿ ಹಿಂದೂ ಧರ್ಮ ಅನಿಸ್ಕೊಳ್ಳಲ್ಲ, ಅದು ಧರ್ಮ ಅಲ್ಲ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಹಿಂದೂ ಎಂಬುದು ಪುರಾತನ ಪರ್ಷಿಯನ್ನರು ಸಿಂಧೂ ನದಿಯನ್ನು ಉದ್ದೇಶಿಸಿ ಹೇಳುತ್ತಿದ್ದ ಶಬ್ದ. ಸಂಸ್ಕೃತದಲ್ಲಿರುವ ಸಹಕಾರಗಳೆಲ್ಲವೂ ಪುರಾತನ ಪರ್ಷಿಯಾ ಭಾಷೆಯಲ್ಲಿ ಹಕಾರವಾಗಿ ಬದಲಾಗಿ ಸಿಂಧು ಎನ್ನುವುದು ಹಿಂದೂ ಆಯಿತು. ಹಿಂದೂ ಪದ ಭೌಗೋಳಿಕವಾಗಿ ಆರಂಭವಾಯಿತೆ ವಿನಃ ಅದು ಧರ್ಮ ಸೂಚಕವಲ್ಲ ಅಂತ ಹೇಳ್ತಾರೆ. ಮೊದಲು ಸಿಂಧೂ ನದಿಯ ಬಯಲಲ್ಲಿ ಇದ್ದವರಿಗೆ ಹಿಂದೂ ಶಬ್ದ ಅನ್ವಯವಾಗುತ್ತಾ ಬಂದು ಕಾಲಾನಂತರದಲ್ಲಿ ಭರತಖಂಡದ ನಿವಾಸಿಗಳಿಗೆ ಅದು ಹಿಂದೂ ಅಂಥೇಳಿ ಅನ್ವಯವಾಗ್ತಾ ಬಂತು. ಹಾಗಿದ್ದಾಗ ಭರತಖಂಡದ ಜನಾಂಗ ಯಾವತ್ತೂ ಕೂಡ ಹಿಂದೂಗಳಲ್ಲ. ಅದಕ್ಕಾಗಿ ಇಲ್ಲಿ ಹೇಳ್ತಾರೆ, ಹಿಂದೂ ಪದವು ವೈದಿಕರು ಬಳಸಿಲ್ಲ. ಸ್ಪಷ್ಟವಾಗಿ ತಿಳ್ಕೋಬೇಕು, ಹಿಂದೂ ಪದವನ್ನ ವೈದಿಕರು ಬಳಸಿಲ್ಲ. ವೇದ, ಉಪನಿಷತ್ತು, ಶಾಸ್ತ್ರ, ಪುರಾಣ, ಆಗಮ ಈ ಯಾವ ಗ್ರಂಥಗಳಲ್ಲಿಯೂ ಕೂಡ ಹಿಂದೂ ಎನ್ನುವಂತಹ ಪದ ಬಳಕೆ ಆಗಿಲ್ಲ. ಇದನ್ನು ಬಳಸಿದ್ದೇ ಯಾರು ಅಂತ ಹೇಳಂತಂದ್ರೆ ಅವರು ಪ್ರಾಚೀನ ಪರ್ಷಿಯನ್ನರು ಅಂತಕ್ಕಂಥದ್ದು. ಆ ಪದವು ಧರ್ಮವಾಚಕವೂ ಅಲ್ಲ. ಸಿಂಧೂ ನದಿಯ ಪಶ್ಚಿಮ ದಡದಲ್ಲಿ ವಾಸಿಸುತ್ತಿದ್ದ ಜನರಿಗೆ ಅದು ಅನ್ವಯವಾಗುತ್ತಾ ಬಂತು. ಸಿಂಧೂ ನದಿ ಇದ್ದ ದೇಶವನ್ನು ಪ್ರಾಚೀನ ಗ್ರೀಕರು ಇಂಡಿಯಾ ಎಂದು ಕರೆದರು. ಹಾಗಾಗಿ ನಮ್ಮ ದೇಶ ಇಂಡಿಯಾ ದೇಶವಾಯಿತು. ಹಾಗೆ ಮೊದಲು ಸಿಂಧೂ ನದಿಯ ಬಯಲಲ್ಲಿ ಇರ್ತಕ್ಕಂಥವರನ್ನ ಏನು ಹಿಂದೂ ಅಂತೇಳಿ ಕರೀತಾ ಬಂದ್ರು, ಅದೇ ಮುಂದೆ ಏನಾಯ್ತ್ರಿ ಅಂತೇಳಂತಂದ್ರೆ ಕಾಲಾನಂತರದಲ್ಲಿ ಅದು ಆ ಭರತಖಂಡದಲ್ಲಿ ವಾಸ ಮಾಡ್ತಕ್ಕಂಥ ನಿವಾಸಿಗಳಿಗೆ ಅನ್ವಯವಾಗುತ್ತಾ ಬಂತೆ ವಿನಃ, ಆದ್ರೆ ಯಾರೋ ಇಲ್ಲಿ ಹಿಂದೂಗಳ ಅಲ್ಲ ಅಂತಕ್ಕಂಥದ್ದು ಮತ್ತು ಹಿಂದೂ ಧರ್ಮ ಅಲ್ಲ.
ಧರ್ಮ ಯಾವತ್ತೂ ಕೂಡ ಹಿಂದೂದ್ರಿಂದ ಪ್ರೈವೇಟ್ ಆಗಿವೆ. ಅವಕರ ಆಚಾರ ಬೇರೆ ಇದೆ, ಧರ್ಮಗಳ ಆಚಾರ ಬೇರೆ ಇದೆ. ಆಮೇಲೆ ಧರ್ಮ ಕೊಟ್ಟ ಗುರು ಇದ್ದಾರೆ, ಆಮೇಲೆ ಧರ್ಮ ಲಾಂಛನಗಳಿದಾವೆ. ಆ ಧರ್ಮಕ್ಕ ಒಂದು ವಚನ ಸಾಹಿತ್ಯ ಎನ್ನುವಂತಹ ಸಂಹಿತೆ ಇದೆ. ಹಾಗಾಗಿ ಲಿಂಗಾಯತರು ಹಿಂದುವಿನ ಭಾಗವೂ ಕೂಡ ಅಲ್ಲ, ಲಿಂಗಾಯತರು ಸ್ವತಂತ್ರರು ಅನ್ನುವಂಥದ್ದು. ಅದಕ್ಕಾಗಿ ವಚನ ಸಾಹಿತ್ಯದಲ್ಲಿ ಶರಣರು ಅಕಸ್ಮಾತ್ ಆಗಿ ಹಿಂದೂ ಭಾಗ ಆಗಿತ್ತು ಅಂತಂದ್ರ ವಚನ ಸಾಹಿತ್ಯದಲ್ಲಿ ಬಳಸಬೇಕಾಗಿತ್ತು. ಆದ್ರೆ ವಚನ ಸಾಹಿತ್ಯದಲ್ಲಿ ಎಲ್ಲಿಯೂ ಕೂಡ ಹಿಂದೂ ಅನ್ನೋ ಶಬ್ದ ಬಳಕೆ ಆಗಿಲ್ಲ. ಆದ್ರೆ ಕೆಲವು ಕಡೆಗೆ ವಚನಗಳಲ್ಲಿ ಏನಂದ್ರೆ ಶೈವ, ವೈದಿಕ, ವೈಷ್ಣವ, ಶಾಕ್ತ, ಕಾಳಮುಖ, ಕಾಪಾಲಿಕ ಮುಂತಾದ ಪದಗಳ ಬಳಕೆ ಆಗ್ಯಾವೆ ವಿನಃ ಆದ್ರೆ ಹಿಂದೂ ಶಬ್ದ ಎಲ್ಲಿ ಬಳಕೆ ಆಗಿಲ್ಲ. ಹಾಗಾದ್ರೆ ಈ ಹಿಂದೂವನ್ನ ಬಳಸ್ಕೊಂತ ಬಂದಿರತಕ್ಕಂಥವ್ರು ಭರತ ಖಂಡದ ಹೊರಗಿನಿಂದ ಬಂದ ಜನರೇ ಹೊರತು ಆದ್ರೆ ಭರತಖಂಡದ ಒಳಗಿನವರು ಅಲ್ಲ. ಭರತಖಂಡದ ಮೂಲ ನಿವಾಸಿಗಳಿಗೆ ಭರತಖಂಡದ ಹೊರಗಿನಿಂದ ಬಂದಿರತಕ್ಕಂಥವ್ರು ಹಿಂದೂ ಹಿಂದೂ ಅಂತೇಳಿ ಹೇಳ್ತಾ ಬಂದ್ರು. ಹಾಗಾಗಿ ಬಂಧುಗಳೇ, ಹಿಂದೂ ಅಂತಕ್ಕಂಥದ್ರ ಬಗ್ಗೆ ಈಗಾಗ್ಲೇನೆ ತಮಗೆಲ್ಲರಿಗೂ ಕೂಡ ಬಹಳ ಗೊತ್ತಿದೆ. ಅವು ಹಿಂದೂ ಅನ್ನೋದನ್ನ ತೆಗೆದುಕೊಂಡು ಇವು ಬಹಳ ಗದ್ದಲವನ್ನ ಎಬ್ಬಿಸ್ತಾ ಇದ್ದಾವೆ. ನಿಜವಾಗ್ಲೂ ಕೂಡ ಆ ಗದ್ದಲಕ್ಕ, ಆ ಗಲಭೆಗೆ ಏನನ್ ತಲೆ ಕೊಡೋದು ಬೇಡ. ಯಾಕಂದ್ರೆ ಅವಕ್ಕ ಉತ್ತರ ಕೊಟ್ಕೊಂತ ಹೋದಂಗ ಜಾಸ್ತಿ ಮಾಡ್ತಾ ಹೋಗ್ತವೆ. ಅದಕ್ಕಾಗಿ ಅವುಗಳನ್ನ ಒದರ್ಕೊಳ್ಳಿ. ಯಾಕೆ ಅಂದ್ರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡ್ಬೇಕು. ನಮಗೆ ಮೋದಿ ಅವರೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಹಿಂದೂ ಅಲ್ಲ ಅಂತ ಹೇಳ್ಬಿಟ್ಟು, ಹಿಂದೂ ಧರ್ಮ ಅಲ್ಲ ಅಂತ ಹೇಳಿದ್ದಾರೆ. ಅದು ಹಿಂದೂ ಅನ್ನುವಂಥದ್ದು ಸಂಸ್ಕೃತಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಕಲ್ಚರ್, ಸಂಸ್ಕೃತಿನೇ ಹೊರತು ಧರ್ಮ ಅಲ್ಲ ಅಂತಕ್ಕಂಥದ್ದು. ಅದಕ್ಕಾಗಿ ಧರ್ಮಗಳು ವಿಶಿಷ್ಟ ಮತ್ತು ವಿಶೇಷ ರೀತಿಯಲ್ಲಿ ಅವು ಹಿಂದುವಿನ ಹೊರತುಪಡಿಸಿ ಹೊರಗಡೆ ಇದಾವೆ ಅಂತಕ್ಕಂಥದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು. ಹಾಗಾಗಿ ಹಿಂದೂಗಳು ಅನ್ನುವಂಥದ್ದು ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇಲ್ವೇ ಇಲ್ಲ. ಇದು ನಮ್ಮದು ಭಾರತ ದೇಶ, ಇದು ಹಿಂದೂ ದೇಶ ಅಲ್ಲ, ಇದು ಭಾರತ ದೇಶ. ಅದಕ್ಕಾಗಿ ನಾವು ಭಾರತೀಯರು ಅನ್ನುವಂಥದ್ದು. ಇನ್ನು ಧರ್ಮದಿಂದ ನಾವು ಲಿಂಗಾಯತರು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿ. ಓಂ ಶ್ರೀಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ.